ಸಾಲ್ಮಾರ ಕ್ಲಿನಿಕ್ನಲ್ಲಿ ಸಾಕಷ್ಟು ಜನ ಭೇಟಿಯನ್ನ ಕೊಟ್ಟಿದ್ದಾರೆ, ಚಿಕಿತ್ಸೆಯನ್ನ ಪಡ್ಕೊಂಡಿದ್ದಾರೆ. ಇನ್ನು ಬಂದಂತಹ ಮೊದಲನೆಯ ದಿನದಂದು ನೀವು ಅವರಿಗೆ ಉಚಿತವಾಗಿ ಚಿಕಿತ್ಸೆಯನ್ನ ಕೂಡ ಕೊಟ್ಟು ಕಳಿಸ್ತಾ ಇದ್ರಿ ಅನ್ನುವಂಥದ್ದನ್ನ ತಿಳಿಸ್ಕೊಡ್ತಾ ಇದ್ರಿ.
ಅದೇ ಮೇಡಮ್, ಈಗ ನಮ್ಮ ಕ್ಲಿನಿಕ್ಕಿಗೆ ಬರುವಂಥ ರೋಗಿಗಳಿಗೆ ಅವರಿಗೆ ನಮ್ಮ ಔಷಧಿ ಬಗ್ಗೆ ಅವರಿಗೆ ಇದರಲ್ಲಿ ವಾಸಿ ಆಗತ್ತೆ ಅಂತೇಳಿ ನಂಬಿಕೆ ಬೇಕಲ್ವಾ?
ಹ್ಮ್ ಹ್ಮ್. ಹ್ಮ್.
ಮೊಟ್ಟ ಮೊದಲನೆಯಾಗಿ ಅವರು ಹಲವಾರು ಕಡೆ ಹೋಗಿ ಅವರು ಚಿಕಿತ್ಸೆಯನ್ನು ಮಾಡಿ ಕೈ ಸುಟ್ಕೊಂಡಿರ್ತಾರೆ.
ಹ್ಮ್
ಯಾವುದೇ ಔಷಧಿ ಗಿಡಮೂಲಿಕೆ ಆಗಲಿ ಆಯುರ್ವೇದಿಕ್ ಆಗಲಿ ಅವರಿಗೆ ವಿಶ್ವಾಸ ಇರಲ್ಲ.
ಹ್ಮ್ ಹ್ಮ್ ಹ್ಮ್.
ಅದಕ್ಕೆ ಬೇಕಾಗಿ ನಾವು ಬಂದಂಥ ರೋಗಿಗಳಿಗೆ ಅಲ್ಲಿ ಒಂದು ಡೋಸ್ ಔಷಧಿ ಕುಡಿಯೋಕ್ಕೆ ಕೊಡ್ತೀವಿ.
ಹ್ಮ್ ಹ್ಮ್ ಹ್ಮ್.
ನಾವು ಅವ್ರ ಹತ್ರ ಹೇಳ್ತೀವಿ, ನೀವು ಇವತ್ತು ಬೇಕಾದರೆ ಔಷಧಿ ತಗೊಳ್ಬೋದು ಅಥವಾ ಬಿಟ್ಟು ಹೋಗ್ಬೋದು, ಎರಡು ದಿವಸ ಬಿಟ್ಟು ಅಥವಾ ಮೂರು ದಿವಸ ಬಿಟ್ಟು ಬನ್ನಿ ಅಂತೇಳಿ ಹೇಳ್ತೀವಿ.
ಹ್ಮ್. ಹ್ಮ್ ಹ್ಮ್.
ಅಂಥವರಿಗೆ ನಾವು ಕೊಡ್ತೀವಿ, ನೀವು ಒಂದು ಡೋಸ್ ಔಷಧಿ ತಗೊಂಡು ಹೋಗಿ ಎರಡನೇ ದಿವಸವ ಅಥವಾ ಒಂದು ವಾರವ ಹತ್ತು ದಿವಸ ಬಿಟ್ಟು ಬಂದು ಮತ್ತೆ ಔಷಧಿ ತಗೊಳ್ಳಿ ಅಂತೇಳಿ ಹೇಳ್ತೀವಿ.
ಹ್ಮ್ ಹ್ಮ್.
ನಮ್ಮ ಸಂಸ್ಥೆಯಲ್ಲಿ ಕ್ಯಾಂಪ್ ನಡೆಯುವ ದಿವಸ ಕೆಲವೊಂದು ಮೂರು ತಿಂಗಳಿಗೆ ಒಂದೊಂದು ದಿವಸ ಕ್ಯಾಂಪ್ ನಡೆಯುತ್ತೆ.
ಹ್ಮ್
ಆ ಸಮಯದಲ್ಲಿ ನಾವು ಅವರಿಗೆ ಮೂರು ದಿವಸದ ಔಷಧಿ ಫ್ರೀ ಕೊಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಅದು ಮೂರು ದಿವಸ ಸಂಪೂರ್ಣ ಫ್ರೀ ಆಗಿರುತ್ತೆ. ಅವರಿಗೆ ಆ ಫ್ರೀ ಔಷಧಿ ಆ ಕ್ಯಾಂಪಿನ ದಿವಸ ಮಾತ್ರ ಕೊಡ್ತೀವಿ, ಮೂರು ದಿವಸ.
ಹ್ಮ್ ಹ್ಮ್
ಮತ್ತು ಬಾಕಿದ್ದ ದಿವಸ ಬಂದಾಗ ಫ್ರೀಯಾಗಿ ನಾವು ಕೊಡಲ್ಲ. ಒಂದು ಡೋಸು ಮಾತ್ರ ಅಲ್ಲಿ ಬಂದವರಿಗೆ ಮೊದಲಿನ ಒಂದು ಡೋಸು ನಾವು ಫ್ರೀಯಾಗಿ ಕೊಡ್ತೀವಿ ಮೇಡಮ್.
ಹ್ಮ್
ಅದು ಎಲ್ಲ ಸಂಸ್ಥೆಯಲ್ಲಿ ಪುತ್ತೂರಾಗಲಿ ಅಥವಾ ಬೆಂಗಳೂರಾಗಲಿ ಬಂದವರಿಗೆ ನಾವು ಕೊಡಲಿಕ್ಕೆ ರೆಡಿ ಇದ್ದೀವಿ. ಇದರಿಂದ ಇದಕ್ಕೆ ಮೊದಲು ಸಮೇತ ಕೊಡ್ತಾ ಬರ್ತಾಯಿದ್ದೀವಿ, ಇಷ್ಟು ವರ್ಷದಿಂದ ಕೊಡ್ತಾ ಇದ್ದೀವಿ. ಸುಮಾರು ಇಪ್ಪತ್ತ ಏಳು ವರ್ಷದಿಂದ ನಾವು ಹಲವಾರು ಕ್ಯಾಂಪು, ಕಮ್ಮಿ ಅಂದರೆ ಒಂದು ಮೂವತ್ತೈದರಿಂದ ನಲವತ್ತು ಕ್ಯಾಂಪ್ ಸಮೇತ ಫ್ರೀ ಕ್ಯಾಂಪ್ ಮಾಡಿದ್ದೀವಿ.
ಹ್ಮ್
ಅಲ್ಲಿ ಬಂದಂಥ ಸಾವಿರಾರು ರೋಗಿಗಳಿಗೆ ಫ್ರೀ ಕೊಟ್ಟಿದ್ದೀವಿ.
ಹ್ಮ್.
ಅವರು ರಿಸಲ್ಟ್ ನೋಡ್ಕೊಂಡು ಬಂದಿದ್ದಾರೆ. ಆದ ಕಾರಣವೇ ನಮ್ಮ ಔಷಧಿ ಕರ್ನಾಟಕದಾದ್ಯಂತ ಎಲ್ಲರಿಗೂ ಮನೆ ಮಾತಾಗಿದೆ ಅಂತೇಳಿ ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
ಓಕೆ ಸರ್, ನೀವು ಹೇಳ್ತಾ ಇದ್ರೆ ಕರ್ನಾಟಕದಾದ್ಯಂತ ಈಗಾಗಲೇ ಎರಡು ಶಾಖೆಗಳನ್ನು ಹೊಂದಿರುವಂತಹದ್ದು, ಸಾಕಷ್ಟು ಜನ ಬಂದು ಚಿಕಿತ್ಸೆನ ಕೂಡ ಪಡೆದುಕೊಳ್ತಾ ಇದ್ದಾರೆ, ಅವರು ಶಾಶ್ವತ ಪರಿಹಾರವನ್ನ ಕೂಡ ಕಂಡುಕೊಳ್ತಾ ಇದ್ದಾರೆ. ಇದಕ್ಕೆ ನಿಮಗೆ ಮತ್ತಷ್ಟು ಅನುವನ್ನ ಮಾಡಿಕೊಟ್ಟಿದಂತಹ ದಾರಿ ಯಾವುದು, ಹೇಗಿತ್ತು ಅನ್ನುವಂಥದ್ದನ್ನ ನೋಡ್ತಾ ಹೋಗೋದಾದ್ರೆ ಸರ್?
ಇದು ಮೊಟ್ಟ ಮೊದಲನೇದಾಗಿ ನಮ್ಮ ತಂದೆ ಮತ್ತು ನಮ್ಮ ಅಜ್ಜಿಯವರು. ನಾ ನಾವು ತಂದೆಯಿಂದ ನಮಗೆ ಬಳುವಳಿಯಾಗಿ ಬಂದಿದೆ, ನಮ್ಮ ಅಪ್ಪನಿಂದ. ಆದರೆ ನಮ್ಮ ತಂದೆಯವರಿಗೆ ನಮ್ಮ ತಂದೆಯ ಅಮ್ಮನಿಂದ, ಅಂದರೆ ನನ್ನ ಅಜ್ಜಿಯ ಕಡೆಯಿಂದ ಬಂದಂಥ ಔಷಧಿ. ಅವರು ಬಂದಂಥ ರೋಗಿಗಳಿಗೆ ಆ ಸಮಯದಲ್ಲಿ ಮನೆಯ ಅಕ್ಕಪಕ್ಕ ಇರುವಂಥ ಕಾಡಿಂದ ರೆಡಿ ಮಾಡಿ ಫ್ರೀಯಾಗಿ ಕೊಟ್ಟು ಕಳಿಸ್ತಾಯಿದ್ರು. ತಂದೆಯವರು ಸಮೇತ ಅದೇ ಥರ ಒಂದು ಏನೋ ಒಂದು ಖರ್ಚು ಅಂತ ಹೇಳಿ ಇದು ಮಾಡ್ತಾಯಿದ್ರು. ಆದರೆ ಈಗ ಹಾಗೆಲ್ಲ, ಈಗ ಜನರು ಬೇಕು, ಇದಕ್ಕೆ ಬೇಕಾದಂಥ ಲೈಸೆನ್ಸು, ಅದೇ ಥರ ಬೇಕಂತ ಪ್ಯಾಕಿಂಗು, ಆ ಕಾರ್ಯಗಳು. ಅದಲ್ಲದೆ ಮೆಡಿಸಿನ್ ಸಮೇತ ಈಗ ಊರಲ್ಲಿ ಸಿಗಲ್ಲ. ಈಗ ಕಾಡು ಹೋಗ್ಬಿಟ್ಟು ನಾಡಾಗಿದೆ. ಆದ ಕಾರಣ ದೂರದ ಊರಿಂದ ಎಲ್ಲ ಕಲೆಕ್ಟ್ ಮಾಡುವ ಕಾರಣ ಅದಕ್ಕೆ ಒಂದು ಕಾಸ್ಟ್ ಅಂತೇಳಿ ಇಷ್ಟು ಇಟ್ಟಿದ್ದೀವಿ, ನಾವು ತಗೊಳ್ತೀವಿ. ಆದರೆ ನೆಮ್ಮದಿ ಇಷ್ಟು ಇದೆ, ನಾವು ಅವರಿಗೆ ಕೊಡುವಂಥ ಔಷಧಿಯ ಏನು ತಗೊಳ್ತೀವಿ ಅದರ ಹತ್ತು ಪಟ್ಟು ಅವರಿಗೆ ವಾಸಿ ಆಗ್ತಾ ಇದೆ. ಅವರು ಪುನಃ ಬಂದ್ಬಿಟ್ಟು ಅವರ ಮುಂದಿನ ಕೋರ್ಸನ್ನು ಅವರು ಮಾಡ್ತಾ ಇದ್ದಾರೆ. ಎಲ್ಲರಲ್ಲ, ಹತ್ತು ಪರ್ಸೆಂಟ್ ಜನರು ಮಾತ್ರ ಅದನ್ನು ಸಂಪೂರ್ಣವಾಗಿ ಗುಣ ಮಾಡಬೇಕಂತೇಳಿ ಅದನ್ನು ಗುಣ ಮಾಡ್ತಾ ಇದ್ದಾರೆ. ಬಾಕಿದ್ದವರು ಅವರಿಗೆ ಸ್ವಲ್ಪ ಆರಾಮಾದರೆ ಸಾಕು, ಮತ್ತೆ ನೋಡುವಣ ಅಂತೇಳಿ ಕೆಲವರು ಮೂರು ತಿಂಗಳು ಬಿಟ್ಟು, ಒಂದು ವರ್ಷ ಬಿಟ್ಟು, ಎರಡು ವರ್ಷ ಬಿಟ್ಟು, ನಾವು ಹೊರ ದೇಶಕ್ಕೆ ಹೋಗಿದ್ದೀವಿ, ನಾವು ಈ ಊರಲ್ಲಿ ಇರಲಿಲ್ಲ, ಅದು ಏನಾದರೆ ಕತೆ ಹೇಳ್ಕೊಂಡು ಬಂದು ಔಷಧಿ ತಗೊಂಡು ಹೋಗ್ತಾ ಇದ್ದಾರೆ ಮೇಡಮ್.
ಹ್ಮ್ ಹ್ಮ್ ಒಟ್ಟಿನಲ್ಲಿ ಈಗ ಕರ್ನಾಟಕದಾದ್ಯಂತ ಸಾಲ್ಮಾರ ಏನು ಸಂಸ್ಥೆ ಏನಿದೆ, ಆ ಕ್ಲಿನಿಕ್ ಏನಿದೆ, ಸಾಕಷ್ಟು ಖ್ಯಾತಿಯನ್ನ ಕೂಡ ಪಡೆದುಕೊಳ್ತಾ ಹೋಗ್ತಾ ಇದೆ ಸರ್ ಅದು.
ಹಾಗೆ ಖಂಡಿತವಾಗಿ ಅದು ಆಯುಷ್ ಟಿ ವಿಯ ವೀಕ್ಷಕರಿಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಈ ಟಿ ವಿ ಮುಖಾಂತರ ಬಂದಂಥ ಕೆಲವು ವೀಕ್ಷಕರು ಔಷಧಿಯನ್ನು ತಗೊಂಡು ಹೋಗಿ ಅವರು ಗುಣಮುಖರಾಗಿ ಅಕ್ಕಪಕ್ಕದ ಜನರಿಗೆ ಹೇಳಿ, ಈಗ ಆ ಮುಖಾಂತರವಾಗಿ ಅಂದರೆ ಮೌತ್ ಪಬ್ಲಿಸಿಟಿಯಲ್ಲಿಯೇ ಜಾಸ್ತಿಯಾಗಿ ಜನ ಬರ್ತಾ ಇದ್ದಾರೆ, ಜನರಿಗೆ ಗೊತ್ತಾಗ್ತಾ ಇದೆ.
ಹೌದು. ಹ್ಮ್ ಹ್ಮ್
ಈಗ ನಾವು ಏನು ಮಾಡಿದ್ದೀವಿ, ಇನ್ನೂ ಸು ಉತ್ತಮ ದರ್ಜೆಯ ಇದು ಮಾಡಿಕೊಂಡು ಇದು ಮಾಡಿದ್ದೀವಿ. ಅದರಿಂದ ಜನರಿಗೆ ಈ ಥರ ಅರಿವು ಮೂಡಿಸಬೇಕು ಅಂತೇಳಿ ಹೇಳುವಂಥ ವ್ಯವಸ್ಥೆಯಲ್ಲಿ ಮುಂದಿನ ಕೆಲವು ದಿನಗಳಲ್ಲಿ ನಾವು ಬೆಂಗಳೂರಲ್ಲಿ ಒಂದು ಕ್ಯಾಂಪನ್ನು ಆಯೋಜ ಆಯೋಜನೆ ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್
ಅಂದರೆ ರೀಸೆಂಟಾಗಿ ಈಗ ಓಪನ್ ಆಗಿದೆ ಬೆಂಗಳೂರಲ್ಲಿ. ಅಂದರೆ ಸುಮಾರು ಇನ್ನು ಒಂದು ಎರಡು ತಿಂಗಳಲ್ಲಿ ನಾವು ಬೆಂಗಳೂರಲ್ಲಿ ಮಾಡ್ತೀವಿ ಅಂತೇಳಿ ಹೇಳ್ತೀನಿ. ಆ ಸಮಯದಲ್ಲಿ ಮೂರು ದಿವಸದ ಔಷಧಿ ಇಲ್ಲಿವರೆಗೂ ಸಮೇತ ನಾವು ಕೊಡಲಿಕ್ಕೆ ರೆಡಿಯಾಗಿದ್ದೀವಿ ಮೇಡಮ್.
ಹ್ಮ್ ಹ್ಮ್ ಓಕೆ, ಈಗಾಗಲೇ ಬೆಂಗಳೂರು ರಾಜಾಜಿನಗರದಲ್ಲಿ ಇರುವಂತಹ ಸಾಲ್ಮಾರ ಕ್ಲಿನಿಕ್ ಸೇರಿದಂತೆ ದಕ್ಷಿಣ ಕನ್ನಡದ ಪುತ್ತೂರಿನಲ್ಲೂ ಕೂಡ ಸಾಲ್ಮಾರ ಕ್ಲಿನಿಕ್ನಲ್ಲಿ ಸಾಕಷ್ಟು ವರ್ಷಗಳಿಂದ ಕಾರ್ಯವನ್ನು ನಿರ್ವಹಿಸ್ತಾ ಇರುವಂತಹ ಸಿಬ್ಬಂದಿ ವರ್ಗದವರು ಅವರು ಕೊಡುವಂತಹ ಅವರ ಕೆಲಸ ಕಾರ್ಯಗಳಾಗಿರ್ಬೋದು, ಅದನ್ನ ಮೆಚ್ಚಿ ಬರುವಂತಹ ಜನತೆ ಕೂಡ ಸಾಕಷ್ಟು ಜನ ಇದ್ದಾರೆ ಸರ್.
ಈಗ ಸಿಬ್ಬಂದಿ ವರ್ಗ ಅಂದರೆ ಈಗ ಬಂದವರಿಗೆ ಈಗ ನಾವು ಫಸ್ಟ್ ಆಫ್ ಆಲ್ ಯಾರು ಬರ್ತಾರೆ ಅವರನ್ನು ಕರೆಕ್ಟಾಗಿ ನೋಡಿಕೊಂಡು ಅವ್ರದ್ದೆಲ್ಲ ಚೆಕಪ್ ಮಾಡಿ ನಂತರ ಡಾಕ್ಟ್ರ್ ಹತ್ರ ಹೋಗ್ತಾರೆ.
ಹ್ಮ್ ಹ್ಮ್
ಡಾಕ್ಟ್ರು ಹೋದ ನಂತರ ಡಾಕ್ಟ್ರು ಹೇಳ್ತಾರೆ ಇದು ಸ್ಟೇಜ್ ಒನ್ ಇದೆಯಾ, ಎರಡನೇದಲ್ಲಿ ಇದೆ, ಅಥವಾ ಮೂರನೇ ಸ್ಟೇಜ್ ಇದೆಯಾ, ನಾಲ್ಕನೇ ಸ್ಟೇಜ್ ಇದೆಯಾ ಅಂತೇಳಿ ಹೇಳ್ತಾರೆ. ನಾರ್ಮಲಾಗಿ ನಾನು ಬಂದಂಥವ್ರ ಹತ್ರ ಏನು ವಿಚಾರ ಇದೆ ಇಷ್ಟ ತನಕ ಅವರನ್ನು ಯಾವುದೇ ಕಾರಣಕ್ಕೂ ನಿಮ್ಮನ್ನು ಆ ಥರದ್ದು ಒಂದು ಇದು ಮಾಡಬೇಕು ಅಂದರೆ ಟೆಸ್ಟಿಂಗ್ ಮಾಡಬೇಕು ಅಥವಾ ನೀವು ಏನಾದರೆ ರಿಪೋರ್ಟ್ ಮಾಡಿಸ್ಕೊಂಡು ಬನ್ನಿ ಅಂತೇಳಿ ನಾವು ಹೇಳಿ ಅವರಿಗೆ ತೊಂದರೆ ಕೊಡಲ್ಲ.
ಹ್ಮ್ ಹ್ಮ್ ಹ್ಮ್
ಈ ಅವರು ಹೇಳಿದಂಥ ಮಾತು ಅವರದ್ದು ತಿಳ್ಕೊಂಡಂಥ ಇದರಲ್ಲಿ ಅಭಿಪ್ರಾಯದಲ್ಲಿ ಅವರಿಗೆ ಔಷಧಿಯನ್ನು ಕೊಟ್ಟು ಕಳಿಸ್ತೀವಿ.
ಹ್ಮ್ ಹ್ಮ್
ಕೊರಿಯರಲ್ಲಿ ಬರುವಂಥ ಆರ್ಡ್ರ್ ನಾವು ಕೊರಿಯರ್ ಸಮೇತ ಮಾಡಿ ಕಳಿಸ್ತಾ ಇದ್ವಿ. ಅದು ಯಾವುದೇ ಥರದ ಖಾಲಿ ಫೋನಲ್ಲಿ ಸಂಭಾಷಣೆ ನಡೆಯುತ್ತೆ, ಅವರ ಕಷ್ಟ ಸುಖ ಹೇಳ್ತಾರೆ ಯಾವ ಥರ ಅಂತೇಳಿ. ಅವರಿಗೆ ನಾನು ಇಷ್ಟೇ ಹೇಳ್ತೀನಿ, ಹತ್ತು ದಿವಸ ಔಷಧಿ ತಗೊಳ್ಳಿ, ಮತ್ತೆ ನೀವು ನೋಡಿಕೊಂಡು ಕಾಲ್ ಮಾಡಿ. ಹತ್ತು ದಿವಸದ ಔಷಧಿ ತಗೊಂಡ ನಂತರ ಅವ್ರು ಫೋನ್ ಮಾಡ್ತಾರೆ, ಕಂಪ್ಲೀಟ್ ಗುಣ ಆಗ್ತಾ ಬರ್ತಾ ಇದೆ, ಈಗ ಒಂದು ತಿಂಗಳು ಮೆಡಿಸಿನ್ ಕಳಿಸಿ ಅಂತೇಳಿ ಹೇಳ್ತೀರಿ ಹೇಳ್ತಾರೆ. ಅಂಥವರಿಗೆ ಒಂದು ತಿಂಗಳ ಔಷಧಿಯನ್ನು ನಾವು ಕಳಿಸಿ ಕೊಡ್ತೀವಿ. ಅವರು ಎರಡು ತಿಂಗಳು ಮಾಡಿ ಅಥವಾ ಮೂರು ತಿಂಗಳು ಮಾಡಿ ಅಲ್ಲಿಗೆ ಕ್ಲೋಸ್ ಮಾಡ್ತಾರೆ. ಆದರೆ ಇಷ್ಟ ತನಕ ಯಾರು ಕಂಪ್ಲೇಂಟ್ ಮಾಡಿ ನಮಗೆ ತೊಂದರೆ ಕೊಟ್ಟಿಲ್ಲ. ಮತ್ತು ನೂರರಲ್ಲಿ ಒಂದು ಇಬ್ಬರು ಅವರಿಗೆ ಇದು ಆಗೋದೇ ಇಲ್ಲ ಅಂದರೆ ಎಲ್ಲ ಕಡೆ ಸುತ್ತ ಪಡ್ಕೊಂಡು ತಾಳ್ಮೆ ಇಲ್ಲದಂಥ ಜನರಿಗೆ ಮತ್ತು ಅವರು ಹೋಗಿ ಪುನಃ ಆಪ್ರೇಷನ್ ಮಾಡಿಸ್ತಾರೆ. ಆಪ್ರೇಷನ್ ಮಾಡಿಸ್ಕೊಂಡು ಅವರು ತೊಂದರೆಗೆ ಸಿಕ್ಕಾಕೊಳ್ತಾರೆ. ಅಂಥವರದ್ದು ಮಾತುಕತೆ ಆದ ತಕ್ಷಣವೇ ನಾವು ಹೇಳ್ತೀವಿ, ಇಲ್ಲ ಸರ್ ನೀವು ಈ ಮೆಡಿಸಿನ್ ನಿಮಗೆ ಆಗಲ್ಲ, ನೀವು ಮುಂದುವರಿಸಿ ಬೇರೆ ಎಲ್ಲಿ ಆದರೆ ಮೆಡಿಸಿನ್ ತಗೊಳ್ಳಿ ಅಂತೇಳಿ ಅವರಿಗೆ ಹೇಳಿ ನಾವು ಸ್ವಲ್ಪ ಅವರನ್ನು ಅವಾಯ್ಡ್ ಮಾಡುವಂಥ ಕೆಲಸ ಮಾಡ್ತೀವಿ ಮೇಡಮ್.
ಸರ್, ನೋಡಿದ್ರಲ್ಲ ವೀಕ್ಷಕರೇ, ಈಗಾಗಲೇ ಏನು ಸಾಲ್ಮಾರ ಕ್ಲಿನಿಕ್ಗೆ ನಿಮಗೆ ಭೇಟಿನ ನೀಡೋದಕ್ಕಾಗಲಿಲ್ಲ ಅಂತ ಅಂದರೆ ನಮ್ಮ ಟಿವಿ ಪರದೆ ಮೇಲೆ ನಂಬರ್ ಡಿಸ್ಪ್ಲೇ ಆಗ್ತಾ ಇದೆ. ಆ ನಂಬರ್ಗೆ ಕರೆಯನ್ನ ಮಾಡಿ ನೀವು ಯಾವ ರೀತಿ ಸಮಸ್ಯೆಯಿಂದ ಬಳಲ್ತಾ ಇದ್ದೀರಾ, ಎಷ್ಟು ದಿನಗಳಿಂದ ಸಮಸ್ಯೆ ಇದೆ ಅನ್ನುವಂಥದ್ದನ್ನ ನುರಿತ ವೈದ್ಯರಿಗೆ ತಿಳಿಸ್ಕೊಟ್ರೆ ನಿಮಗೆ ಅವರು ಔಷಧಿಯನ್ನ ಕೊರಿಯರ್ ಕೂಡ ಮಾಡ್ತಾರೆ. ಸುಲಭವಾಗಿಯೂ ಕೂಡ ನೀವು ನಿಮ್ಮ ಮನೆಯಲ್ಲೇ ಇದ್ಕೊಂಡು ಶಾಶ್ವತವಾಗಿ ಪರಿಹಾರವನ್ನ ಕೂಡ ಕಂಡುಕೊಳ್ಬಹುದಾಗಿದೆ. ಆದರೆ ಒಮ್ಮೆ ವೈದ್ಯರನ್ನ ಭೇಟಿಯನ್ನ ಮಾಡೋದ್ರ ಮೂಲಕವೂ ಕೂಡ ನೀವು ನಿಮ್ಗಿರುವಂತಹ ಸಮಸ್ಯೆಯ ಬಗ್ಗೆ ಅರಿವನ್ನ ಕೂಡ ಮೂಡಿಸ್ಕೊಳ್ಬಹುದಾಗಿದೆ. ಹಾಗೆ ಅದಷ್ಟೇ ಅಲ್ಲ, ಸಾಕಷ್ಟು ಸಸ್ಯಕೋಶಗಳಿಂದ ತಯಾರು ಮಾಡಿರುವಂತಹ ಔಷಧೋಪಚಾರ ಏನಿದೆ ಇದು ಸಾಕಷ್ಟು ಜನರಿಗೆ ಅನುಕೂಲವನ್ನ ಕೂಡ ಮಾಡಿಕೊಟ್ಟಿರುವಂತಹದ್ದು. ಸರ್, ನೀವು ಹೇಳ್ತಾ ಇದ್ರಿ ನಾವು ಅಂಧಕಾಲದಿಂದಲೂ ಕೂಡ ಸುಮಾರು ವರ್ಷಗಳಿಂದ ಇದನ್ನ ಮಾಡ್ಕೊಂಡು ಬಂದಿದ್ದೀವಿ, ಎಷ್ಟೋ ಜನರಿಗೆ ಲಕ್ಷಾಂತರ ಮಂದಿಗೆ ಈಗಾಗಲೇ ಪರಿಹಾರವನ್ನ ಕೂಡ ನೀವು ನೀಡಿರುವಂತಹದ್ದು. ಆದರೆ ಇತ್ತೀಚಿನ ದಿನಗಳಲ್ಲಿ ಲೇಸರ್ ಟ್ರೀಟ್ಮೆಂಟ್ ಆಗಿರ್ಬೋದು ಅಥವಾ ಆಪರೇಷನ್ಸ್ಗಳಾಗಿರ್ಬೋದು, ಅದರ ಮೊರೆ ಹೋಗುವಂಥವರ ಸಂಖ್ಯೆ ಕೂಡ ಹೆಚ್ಚಾಗ್ತಾ ಇದೆ. ಅದರ ಮಧ್ಯದಲ್ಲಿ ಸಾಲ್ಮಾರ ಕ್ಲಿನಿಕ್ ಏನಿದೆ ಸಾಕಷ್ಟು ಹೆಸರುವಾಸಿಯಾಗಿದೆ, ಖ್ಯಾತಿಯನ್ನ ಪಡೆದುಕೊಳ್ತಾ ಹೋಗ್ತಾ ಇದೆ. ಅಂದ್ರೆ ನೀವು ಕೊಡುವಂತಹ ಔಷಧೋಪಚಾರ ಅಷ್ಟರ ಮಟ್ಟಿಗೆ ಅವರಿಗೆ ಅದು ತುಂಬಾನೇ ಉಪಯುಕ್ತವಾಗ್ತಾ ಇದೆ ಅನ್ನುವಂಥದ್ದು ಕೂಡ ಅವರ ಅನಿಸಿಕೆಯನ್ನ ತಿಳಿಸ್ತಾ ಇದ್ರು ಸರ್.
ಖಂಡಿತವಾಗಿ ಮೇಡಮ್, ಈಗ ನಾವು ಕೊಡುವ ಔಷಧಿಯಲ್ಲಿ ತುಂಬ ರಿಸಲ್ಟ್ ಸಮೇತ ಇದೆ ಅಂತೇಳಿ ಜನರು ದೂರ ದೂರದಿಂದ ಎಲ್ಲ ಬರ್ತಾ ಇದ್ದಾರೆ. ಈಗ ಬಳ್ಳಾರಿಯಿಂದ ಬರ್ತಾ ಇದ್ದಾರೆ ಮೇಡಮ್, ಅದೇ ಹುಬ್ಳಿ, ಧಾರವಾಡ, ಪುತ್ತೂರಿಗೆ ಬರ್ತಾರೆ.
ಹ್ಮ್ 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 ಹ್ಮ್
ಬೆಂಗಳೂರಿನವರು ಸೀದಾ ಪುತ್ತೂರಿಗೆ ಬರ್ತಾರೆ. ಯಾಕೆ ಸರ್ ನೀವು ಪುತ್ತೂರು ಬರ್ತೀರಾ, ಈಗ ಬೆಂಗಳೂರಲ್ಲಿ ನಮ್ಮ ಕ್ಲಿನಿಕ್ ಇದೆ, ಅಲ್ಲಿ ಡಾಕ್ಟ್ರು ಇದ್ದಾರೆ, ನೀವು ಡಾಕ್ಟ್ರನ್ನು ಸಂಪರ್ಕಿಸಿ ಅಲ್ಲಿ ನೀವು ಔಷಧಿ ತೊಗೊಳ್ಬೋದು. ಇಲ್ಲ ಸರ್, ನಾವು ಮುಖತಃ ಬಂದು ನಿಮ್ಮನ್ನು ಕಾಣಬೇಕು, ಅಲ್ಲಿ ನೋಡಬೇಕು ಯಾವ ಥರ ಇದೆ, ಅದಕ್ಕೆ ಬೇಕಾಗಿ ಬರ್ತಾ ಇದ್ದೀವಿ ಅಂತ ಹೇಳಿ ಜನರು ಹೇಳ್ಕೊಂಡು ನಮ್ಮ ಅಷ್ಟು ದೂರದಿಂದ ಮುನ್ನೂರೈವತ್ತು ಕಿಲೋಮೀಟ್ರ್ ದೂರದಿಂದ ಬರ್ತಾ ಇದ್ದಾರೆ. ಈಗ ನಾನು ನಾವು ಈ ಇದಕ್ಕೆ ಬೇಕಾದಂಥ ಔಷಧಿಯನ್ನು ಮೇಡಮ್ ನಾವು ದೂರ ದೂರಿಂದಲೇ ಕಲೆಕ್ಟ್ ಮಾಡ್ತೀವಿ. ಕೆಲವು ಸಲ ಹತ್ತಿರದಲ್ಲಿ ನಮಗೆ ಸಿಗತ್ತೆ, ಸಿಗಲಿಲ್ಲ ಅಂದರೆ ಈ ಮಳೆಗಾಲದ ಸಮಯದಲ್ಲೆಲ್ಲ ನಾವು ತುಂಬ ದೂರದಿಂದ ತರಿಸ್ಕೊಳ್ತೀವಿ. ಅಂದರೆ ಮಹಾರಾಷ್ಟ್ರದಿಂದ ಬರುತ್ತೆ, ಆಚೆ ಉತ್ತರ ಭಾರತದಿಂದ ಸಮೇತ ರಾಜಸ್ಥಾನ ಮತ್ತು ಮಧ್ಯಪ್ರದೇಶದಿಂದ, ಮತ್ತು ಚಿರಿಮೀರು ಕಾಡು ಅಂತೇಳಿದೆ, ಚಂ ಚಂಡೀಗಢ, ಅದು ಅಲ್ಲಿ ಚಿರಿಮೀರು ಕಾಡು ಸಮೇತ ಅಲ್ಲಿಂದ ಸಮೇತ ನಾವು ಹೋಗಿ ಬಂದು ಮೊದಲು ನಾವು ಮಹಾರಾಷ್ಟ್ರದಲ್ಲಿರುವಾಗ ತರ್ತಾ ಇದ್ವಿ.
ಹ್ಮ್ ಹ್ಮ್
ಈಗ ಅಲ್ಲಿಯ ಜನರಿಂದ ತರಿಸ್ಕೊಂಡು ಅದನ್ನು ರೆಡಿ ಮಾಡುವಂಥ ಕೆಲಸ ಮಾಡ್ತೀವಿ.
ಹ್ಮ್
ಈಗ ಅಲ್ಲಿಂದ ನಾವು ಡೈರೆಕ್ಟು ಇಲ್ಲಿಗೆ ಕಾರವಾರಕ್ಕೆ ಬರುವಂಥ ಟ್ರಾಲರ್ ಮುಖಾಂತರ ಕಳಿಸ್ತಾರೆ. ಅದು ಬಂದ ನಂತರ ಅದನ್ನು ನಾವು ಟ್ವೆಂಟಿ ಫೋರ್ ಅವರ್ಸಲ್ಲಿ ಅದನ್ನು ಓಪನ್ ಮಾಡಿ ಅದನ್ನು ಪ್ರೊ ಪ್ರಿಪೇರ್ ಮಾಡ್ತೀವಿ. ಮೆಡಿಷನನ್ನು ಪ್ರಿಪೇರ್ ಮಾಡಿ ರೆಡಿ ಮಾಡಿ ಇಟ್ಕೊಳ್ತೀವಿ. ಈಗ ಈ ಫೈಲ್ಸಿದು ಮೆಡಿಷನ್ ಅಂದರೆ ಫೈಲ್ಸ್ ಆಗಲಿ ಫಿಸ್ತುಲ ಭಗಂದರಿಗೆ ಕೊಡುವಂಥ ಔಷಧಿಯನ್ನು ನಾವು ರೆಡಿ ಮಾಡಿ ಸ್ಟೋರೇಜ್ ಮಾಡ್ತೀವಿ.
ಯಾಕೆಂದರೆ ಅದು ಹಾಳಾಗಬಾರ್ದು ಅಂತೇಳಿ. ಅದಕ್ಕೆ ಯಾವುದೇ ಥರದ್ದು ಫಿಸರಿಟಿ ಆಗಲಿ, ಅದನ್ನು ಅಂದರೆ ಕೆಮಿಕಲ್ ಮಿಶ್ರಣ ಮಾಡಿ ಅದನ್ನು ಲೈಫ್ ಲಾಂಗ್ ಇರುವ ಹಾಗೆ ನಾವು ಮಾಡಲ್ಲ. ಅದನ್ನು ನ್ಯಾಚುರಲ್ ಆಗಿ ಗಿಡಮೂಲಿಕೆ ಔಷಧಿಯಿಂದ ರೆಡಿ ಮಾಡಿ ಆ ಔಷಧಿಯನ್ನೇ ಜನರಿಗೆ ತಲುಪಿಸುವಂಥ ಕೆಲಸ ಮಾಡ್ತಾಯಿದ್ದೀವಿ.
ಹ್ಮ್ ಹ್ಮ್
ಅದು ಅವರಿಗೆ ತುಂಬ ಪರಿಣಾಮ ಬೀರುತ್ತೆ.
ಹ್ಮ್ ಹ್ಮ್
ಅಥವಾ ಈಗ ಅದನ್ನು ನಾವು ಏನಾದರೆ ಅದಕ್ಕೆ ಬೇ ಬೇಕಾದಂಥ ಫಿಸರಿಟಿ ಹಾಕಿ ಟ್ಯಾಬ್ಲೆಟ್ ಇದು ಮಾಡಿದರೆ ರಿಸಲ್ಟ್ ಜಾಸ್ತಿ ಬರಲ್ಲ.
ಹ್ಮ್ ಹ್ಮ್ ಹ್ಮ್
ರಿಸಲ್ಟ್ ಅಂದರೆ ಫಿಫ್ಟಿ ಫಿಫ್ಟಿ ಬರುತ್ತೆ. ಅದಕ್ಕೆ ಬೇಕಾಗಿ ನಾವು ಗಿಡಮೂಲಿಕೆ ಔಷಧಿಯೇ ಜನರಿಗೆ ಮುಟ್ಟುವಂಥ ಕೆಲಸವನ್ನು ಮಾಡ್ತೀವಿ. ಅದನ್ನು ರೆಡಿ ಮಾಡಿ ಫ್ರಿಜ್ಜಲ್ಲಿ ಇಡ್ತೀವಿ. ನಂತರ ಪೇಷಂಟ್ ಬಂದವರಿಗೆ ಕೊಟ್ಟು ಅದನ್ನು ಫ್ರೀಝರಲ್ಲಿ ಇಟ್ಬಿಡಿ, ನೀವು ಬೆಳಿಗ್ಗೆ ಸಾಯಂಕಾಲ ತಗೊಳ್ಳಿ ಅಂತ. ಆರು ತಿಂಗಳಿಗೆ ಯಾವುದೇ ಥರದ್ದು ತೊಂದರೆ ಆಗಲ್ಲ. ಅಥವಾ ಹೊರಗೆ ಇಟ್ಟರೆ ಏನಾಗುತ್ತೆ ಅಂದರೆ ಕೆಲವು ಸಲ ಅದು ಸ್ವಲ್ಪ ಲಿಕ್ವಿಡ್ ಥರ ಆಗಿಬಿಡುತ್ತೆ, ಇಲ್ಲದ್ರೆ ಗಟ್ಟಿ ಥರ ಇರುತ್ತೆ.
ಹ್ಮ್ ಹ್ಮ್
ಅದನ್ನು ಬೆಳಿಗ್ಗೆ ಬಾಯಿಗೆ ಹಾಕಿಬಿಟ್ಟು ನೀರು ಕುಡಿಯೋಕ್ಕೆ, ಸಾಯಂಕಾಲ ಸಮೇತ ಅದೇ ಥರ. ಆದರೆ ಫ್ರಿಜ್ಜಲ್ಲಿ ಇಡಲಿಲ್ಲ ಅಂದರೆ ಸ್ವಲ್ಪ ಅದು ಲಿಕ್ವಿಡ್ ಥರ ಆಗುತ್ತೆ, ಅದನ್ನು ನೀರಲ್ಲಿ ಮಿಕ್ಸ್ ಮಾಡಿ ಕುಡಿಬೇಕಾಗತ್ತೆ.
ಹ್ಮ್ ಹ್ಮ್
ಇಷ್ಟೇ ವ್ಯತ್ಯಾಸ ಇದೆ. ಅದರ ಔಷಧಿ ಹಾಳಾಗಲ್ಲ. ಅದಕ್ಕೆ ಹಾಕುವಂಥದ್ದು ಯಾವುದೇ ಥರದ್ದು ಕೆಮಿಕಲ್ ಮಿಶ್ರಿತ ಔಷಧಿಯನ್ನು ಅದಕ್ಕೆ ಇದು ಇಂಗ್ರೀಡಿಯೆಂಟ್ಸ್ ಆ್ಯಡ್ ಮಾಡಲ್ಲ. ನ್ಯಾಚುರಲ್ ಆಗಿರುವಂಥ ಔಷಧಿ ಪ್ರತಿ ಮೂರು ತಿಂಗಳಿಗೆ ಒಮ್ಮೆ ಲ್ಯಾಬ್ ಟೆಸ್ಟ್ ಸಮೇತ ಹೋಗುತ್ತೆ. ಅದು ಲ್ಯಾಬ್ ಟೆಸ್ಟ್ ಮಾಡಿ ಸರ್ಕಾರದಿಂದ ಸಮೇತ ನಮಗೆ ಲ್ಯಾಬ್ ರಿಪೋರ್ಟ್ ಸಮೇತ ಬರುತ್ತೆ. ಯಾರಿಗೂ ಇಷ್ಟು ವರ್ಷದಲ್ಲಿ ಯಾವುದೇ ಥರದ್ದು ತೊಂದರೆ ಸಮೇತ ಆಗಲಿಲ್ಲ, ರಿಸಲ್ಟ್ ಬರ್ತಾ ಇದೆ. ಹಾಗೆ ಜನರು ನಮ್ಮನ್ನು ಹುಡ್ಕೊಂಡು ಬರ್ತಾ ಇದ್ದಾರೆ ಮೇಡಮ್.
ಹ್ಮ್ ಓಕೆ, ದೂರ ದೂರಗಳಿಂದ ಬಂದು ಅವರು ಕೂಡ ಅವರಿಗಿರುವಂತಹ ಸಮಸ್ಯೆಯನ್ನ ಪರಿಹರಿಸ್ಕೊಳ್ತಾ ಇದ್ದಾರೆ. ಸರ್, ನೀವು ಹೇಳ್ತಾ ಇದ್ದೀರಿ ಈಗ ನಾವು ಸರ್ವೇ ಸಾಮಾನ್ಯವಾಗಿ ಮೂಲವ್ಯಾಧಿ ಅನ್ನುವಂಥದ್ದು ಒಂದ್ ಕಡೆ ವರ್ಕ್ ಪ್ರೆಷರು, ಟೆನ್ಷನು ಅಥವಾ ಅವ್ರ ಟ್ರಾಫಿಕ್ ಅಥವಾ ಬ್ಯುಸಿ ಶೆಡ್ಯೂಲು, ಅವರ ವರ್ಕ್ ವೈಸ್ ಅನ್ನುವಂಥದ್ರಿಂದಲೂ ಕೂಡ ಬರುತ್ತೆ ಅನ್ನುವಂಥದ್ದು. ಇನ್ನು ಓವರ್ ವೆಯ್ಟ್ ಇರುವಂಥವ್ರು ಅಥವಾ ವೆಯ್ಟ್ ಗೇನ್ ಅಥವಾ ವೆಯ್ಟ್ ಲೆಸ್ ಇರುವಂಥವ್ರಿಗೂ ಕೂಡ ಇಂತಹ ಸಮಸ್ಯೆ ಕಾಡುತ್ತಾ? ಅಂಥವ್ರು ಯಾವ ರೀತಿ ಮ್ಯಾನೇಜ್ ಮಾಡಬೇಕಾಗುತ್ತೆ? ಅಂಥವ್ರಿಗೆ ಯಾವ ರೀತಿ ಸಮಸ್ಯೆ ಕಾಡುತ್ತೆ ಸರ್?
ಈಗ ಈ ಸಮಸ್ಯೆ ವೆಯ್ಟ್ ಜಾಸ್ತಿ ಇದ್ದವರಿಗೆ ಬರುತ್ತೆ ಅಥವಾ ತೆಳ್ಳಗಿದ್ದವರಿಗೆ ಬರುತ್ತೆ ಅಂತೇಳಿ ಇಲ್ಲ ಮೇಡಮ್.
ಹ್ಮ್ ಹ್ಮ್
ಇದು ಎಲ್ಲರಿಗೆ, ಈಗ ಹೆಣ್ಮಕ್ಳಿಗೆ ಬರುತ್ತೆ ಅಥವಾ ಗಂಡು ಮಕ್ಕಳಿಗೆ ಅಂತೇಳಿ ಇಲ್ಲ. ಈಗ ನಾನು ಹೇಳೋದು ಇಷ್ಟೇ, ಪ್ರತಿಯೊಂದು ವಿಧದಲ್ಲಿ ಎಲ್ಲರಿಗೂ ಬರುತ್ತೆ.
ಹ್ಮ್
ಚಿಕ್ಕ ಮಗುವಿಗೆ ಬರುತ್ತೆ ಅಂತ ಹೇಳಿದರೆ ಮತ್ತೆ ಅದರ ಏಜ್ ಲಿಮಿಟೇ ಇಲ್ಲ ಎಲ್ಲರಿಗೆ.
ಹ್ಮ್
ಮೊದಲನೇದಾಗಿ ಅವರ ಆಹಾರ ಪದ್ಧತಿ, ಎರಡನೇಯಾಗಿ ವಂಶ ಪಾರಂಪರ್ಯವಾಗಿ ಕೆಲವರಿಗೆ ಅನುವಂಶಿಕವಾಗಿ ಬಂದಂಥ ತೊಂದರೆಯಿಂದ ಸಮೇತ ಅದು ಕಾಡುತ್ತೆ.
ಹ್ಮ್
ಮತ್ತು ವರ್ಷ ವರ್ಕ್ ಪ್ರೆಷರ್ ಅದು ಖಂಡಿತ ಹೇಳ್ಬೋದು. ಕೆಲವರು ಕೂತಲ್ಲೇ ಕೂತ್ಕೊಳ್ಳುವಂಥವರು ಜಾಸ್ತಿಯಾಗಿ ಕೂತ್ಕೊಂಡು ವರ್ಕ್ ಮಾಡ್ತಾರೆ. ಈ ಡ್ರೈವರ್ಗಳಿಗೆ ಜಾಸ್ತಿ ಬರುತ್ತೆ, ಟೈಲರ್ ಕೆಲಸ ಮಾಡುವವರಿಗೆ ಜಾಸ್ತಿ ಬರುತ್ತೆ.
ಹ್ಮ್
ಇನ್ನು ಜಾಸ್ತಿಯಾಗಿ ದೂರ ದೂರಿಗೆ ಹೋಗ್ತಾರೆ, ಒಂದೇ ಜಾಗದಲ್ಲಿ ಕೂತು ಅಂಥವರಿಗೆ ಸಮೇತ ಸಮ ಸಮಸ್ಯೆ ಬರುತ್ತೆ. ಮತ್ತು ಖಾರ, ಮತ್ತು ನಿಮ್ಮ ಈ ಚೈನೀಸ್ ಫುಡ್ ಜಾಸ್ತಿಯಾಗಿ ತಿಂತಾರೆ, ಮಸಾಲೆ ಐಟಮ್ ತಗೊಳ್ತಾರೆ, ಅಂಥವರಿಗೆ ಜಾಸ್ತಿಯಾಗಿ ಬರುತ್ತೆ. ಮತ್ತು ಚಿಕ್ಕ ಮಕ್ಕಳಿಗೆ ಸಮೇತ ಬರುತ್ತೆ ಅಂತೇಳಿ ಈಗಾಗಲೇ ನಾನು ನಿಮ್ಮ ಹತ್ರ ಹೇಳಿದ್ದೀನಿ ಮೇಡಮ್.
ಓಕೆ ಓಕೆ ಇನ್ನು ಕೊನೆಯದಾಗಿ ಸರ್, ನಮ್ಮ ವೀಕ್ಷಕರಿಗೆ ಈ ಮೂಲವ್ಯಾಧಿ ಸಮಸ್ಯೆ ಸಮೀಪಕ್ಕೆ ಬಾರದಂತೆ ತಡೆಗಟ್ಟಬೇಕು ಅನ್ನುವಂತಹದ್ದನ್ನ ನಾನು ಹೇಳೋದಾದ್ರೆ ಸಣ್ಣದಾಗಿ ಸಲಹೆ ಸರ್.
ಅವರು ಏನು ಮಾಡಬೇಕಂದ್ರೆ, ಈಗ ಮಸಾಲೆ ಐಟಮ್ ತಗೊಳ್ತಾರೆ, ಕಾಮನ್ ಆಗಿ ಎಲ್ಲರೂ ಯೂಸ್ ಮಾಡ್ತಾರೆ, ನಾನ್ ವೆಜ್ ತಿಂತಾರೆ, ಎಲ್ಲ ಮಾಡ್ತಾರೆ. ಅವರು ತಮ್ಮ ಶರೀರದ ಉಷ್ಣಾಂಶ ಜಾಸ್ತಿ ಆಗದಾಗೆ ಈಗ ನಾವು ಎಳ್ನೀರು ಸಿಗತ್ತೆ, ನ್ಯಾಚುರಲ್ ಆಗಿ ಸಿಗುವಂಥ ಎಳ್ನೀರು ಸಿಗತ್ತೆ. ಅದಕ್ಕೆ ಈಸಬ್ಗೋಲ್ ಆ್ಯಡ್ ಮಾಡಿ ಒಂದು ವಾರಕ್ಕೆ ಎರಡು ಸಲ ನಾವು ತಗೊಂಡ್ರೆ ಈ ಪ್ರಾಬ್ಲಮ್ ಬರಲ್ಲ, ಅವರ ಬಾಡಿ ಕೂಲ್ ಆಗಿರುತ್ತೆ. ಇನ್ನು ಮಜ್ ಮಜ್ ಮೊಸರು ಮೊಸರಿದಲ್ವ, ಮೊಸರಿಗೆ ಈಸಬ್ಗೋಲು ಆ್ಯಡ್ ಮಾಡಿ ಕಲ್ಸಕ್ಕರೆ ಪುಡಿ ಮಿಕ್ಸ್ ಮಿಶ್ರಣ ಮಾಡಿ ಅದನ್ನು ನಾವು ತಗೊಳ್ಬೇಕು. ಅದನ್ನು ತಗೊಂಡ್ರೆ ನಮಗೆ ಮೂಲವ್ಯಾಧಿಯಿಂದ ಸ್ವಲ್ಪ ದೂರ ಇರ್ಬೋದು. ಇನ್ನು ಬೀಟ್ರೋಟ್ ಬೀಟ್ರೋಟು ಸಮೇತ ಉತ್ತಮವಾದ ಆಹಾರ ಆಗಿದೆ. ಈ ಬೀಟ್ರೋಟನ್ನು ಜಾಸ್ತಿ ಪಲ್ಯ ಮಾಡಿಕೊಂಡು ಬೀಟ್ರೋಟ್ ತಗೊಂಡ್ರೆ ಸಮೇತ ಅದು ಸಮೇತ ಒಂದು ಹ ಒಂದು ಔಷಧಿ ಅಂತೇಳಿ ಹೇಳ್ಬೋದು. ಅದರಿಂದ ಸಮೇತ ನಮಗೆ ತುಂಬ ಬೆನಿಫಿಟ್ ಇದೆ. ಅದೇ ಥರ ಕೆಲವೊಂದು ಪದಾರ್ಥಗಳು, ನಾರು ಪದಾರ್ಥಗಳು, ಮತ್ತು ಜಾಸ್ತಿಯಾಗಿ ಫ್ರೂಟ್ಸ್ ಸೇವನೆ, ಮತ್ತು ಹಾಲು ಕುಡಿಯುವಂಥ ಅಭ್ಯಾಸ ಇದ್ದಂಥವರಿಗೆ, ಮತ್ತು ಮಜ್ಜಿಗೆ ತಗೊಳ್ಳುವ ತಗೊಳ್ತಾರೆ. ಅದು ಬಿಟ್ಟು ಸ್ಪ್ರ ನಾವು ಪೆಪ್ಸಿ ಕುಡಿತೀವಿ, ಸ್ಪ್ರೈಟ್ ಕುಡಿತೀವಿ, ಇಂಥದ್ದೆಲ್ಲ ಜಾಸ್ತಿಯಾಗಿ ಕೆಮಿಕಲ್ ಮಿಶ್ರಿತ ಆಹಾರವನ್ನು ಸೇವನೆ ಮಾಡುವ ಬದಲಿಗೆ ಇದನ್ನು ಜಾಸ್ತಿಯಾಗಿ ನಾವು ಮಾಡಿದರೆ ಉತ್ತಮವಾಗಿ ಅವರಿಗೆ ಫಲಿತಾಂಶ ಬರುತ್ತೆ, ಅವರ ರೋಗವನ್ನು ಹತೋಟಿಗೆ ಇಟ್ಕೊಳ್ಬೋದು. ಮತ್ತು ಇನ್ನೂ ಅಂದರೆ ಕೆಲವರು ಡ್ರಿಂಕ್ಸ್ ಮಾಡ್ತಾರೆ, ಈ ತಂಬಾಕು ತಿಂತಾರೆ, ಅಂಥವರಿಗೆ ಸಮೇತ ಈ ಪ್ರಾಬ್ಲಮ್ ಜಾಸ್ತಿ ಆಗಿದೆ.
ಹ್ಮ್ ಹ್ಮ್
ಇದರಿಂದ ಎಲ್ಲ ದೂರ ಇದ್ದರೆ ನಾವು ಸ್ವಲ್ಪ ಇದರಿಂದ ನಮ್ಮನ್ನು ಇದು ಕಾಪಾಡ್ಕೊಳ್ಬೋದು ಅಂತೇಳಿ ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
ಮೂಲವ್ಯಾಧಿಯಿಂದ ದೂರ ಇರ್ಬೋದು.